ಹಲೋ ನನ್ನ ಪ್ರೀತಿಯ ಸ್ನೇಹಿತರೇ, ಇಂದು ನಾನು ನಿಮಗಾಗಿ ತಂದಿದ್ದೇನೆ ಒಂದು ಸಿಹಿ ಸುದ್ದಿ. ನೈಋತ್ಯ ರೈಲ್ವೆ ಅಂದರೆ South Western Railway Recruitment ಎರಡು ಸಾವಿರದ ಇಪ್ಪತ್ತೈದು ಇದರ ಕುರಿತಾದ ಹೊಸ ಸರ್ಕಾರಿ ಉದ್ಯೋಗ ಅಧಿಸೂಚನೆ. ಹೌದು ಸ್ನೇಹಿತರೆ, ನಿಮ್ಮ ಸರ್ಕಾರಿ ಉದ್ಯೋಗದ ಕನಸು ಇಂದು ನಿಜವಾಗಬಹುದು. ಪ್ರತಿ ವರ್ಷ ಸಾವಿರಾರು ಯುವಕರು ಸರ್ಕಾರಿ ಉದ್ಯೋಗಕ್ಕಾಗಿ ತವಕಿಸುತ್ತಾರೆ. ಅದರಲ್ಲೂ ರೈಲ್ವೆ ಕೆಲಸ ಎಂದರೆ ಜನರ ಕನಸು. ನೈಋತ್ಯ ರೈಲ್ವೆ ಭಾರತ ಸರ್ಕಾರದ ರೈಲ್ವೆ ವಿಭಾಗ. ಇದರ ಕೇಂದ್ರ ಕಚೇರಿ ಹುಬ್ಬಳ್ಳಿ, ಕರ್ನಾಟಕದಲ್ಲಿದೆ. ಈ ಬಾರಿ ರೈಲ್ವೆ ಮಂಡಳಿ ಹೊರತಂದಿದೆ ಒಂದು ವಿಶೇಷ ನೇಮಕಾತಿ ಅಧಿಸೂಚನೆ: ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟಾ ಅಡಿ ಹುದ್ದೆಗಳ ಭರ್ತಿ. ಇದೊಂದು ಅದ್ಭುತ ಅವಕಾಶ, ವಿಶೇಷವಾಗಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಯುವಕರಿಗೆ. ಮೊದಲು ಹುದ್ದೆಗಳ ಬಗ್ಗೆ ಮಾತನಾಡೋಣ. ಹುದ್ದೆಯ ಹೆಸರು ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟಾ. ಒಟ್ಟು ಹುದ್ದೆಗಳ ಸಂಖ್ಯೆ ಹನ್ನೊಂದು. ಉದ್ಯೋಗ ಸ್ಥಳ ಹುಬ್ಬಳ್ಳಿ, ಕರ್ನಾಟಕ. ಅಧಿಕೃತ website dot R R dot in. ನೀವು ಕೇಳಬಹುದು, ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟಾ ಎಂದರೇನು? ಅದಕ್ಕೆ ಸರಳ ಉತ್ತರ: ಸ್ಕೌಟಿಂಗ್ ಮತ್ತು ಗೈಡಿಂಗ್ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದವರಿಗೆ ರೈಲ್ವೆ ಮಂಡಳಿಯಲ್ಲಿ ನೀಡುವ ಒಂದು ವಿಶೇಷ ಕೋಟ. ಅಂದರೆ ನೀವು ನಿಮ್ಮ ಸೇವಾ ಮನೋಭಾವವನ್ನು ತೋರಿಸಿದ್ದರೆ ಈಗ ಅದಕ್ಕೆ ಪ್ರತಿಫಲವಾಗಿ ಸರ್ಕಾರಿ ಉದ್ಯೋಗ ನಿಮಗಾಗಿ ಕಾದಿದೆ. ಇಲ್ಲಿ ಮುಖ್ಯವಾದ ಅಂಶ ವಿದ್ಯಾರ್ಹತೆ. ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳು ಅಧಿಸೂಚನೆಯಲ್ಲಿ ಉಲ್ಲೇಖಿಸಿದ ಶೈಕ್ಷಣಿಕ ಅರ್ಹತೆಗಳನ್ನು ಪೂರ್ಣಗೊಳಿಸಿರಬೇಕು. ಹುದ್ದೆಯ ಪ್ರಕಾರ ಬೇರೆ ಬೇರೆ ವಿದ್ಯಾರ್ಹತೆಗಳು ಇರಬಹುದು. ಉದಾಹರಣೆಗೆ, ಕೆಲ ಹುದ್ದೆಗಳಿಗೆ ಹತ್ತನೇ ತರಗತಿ ಅಥವಾ ಪಿಯುಸಿ, ಕೆಲವು ಹುದ್ದೆಗಳಿಗೆ ಡಿಪ್ಲೊಮಾ ಅಥವಾ ಪದವಿ ಅಗತ್ಯ. ಇದಕ್ಕೆ ಜೊತೆಗೆ ನೀವು ಸ್ಕೌಟ್ಸ್ ಗೈಡ್ಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಪ್ರಮಾಣಪತ್ರಗಳನ್ನು ಹೊಂದಿರಬೇಕು. ನೀವು ಶಾಲೆ ಅಥವಾ ಕಾಲೇಜಿನಲ್ಲಿ ಸ್ಕೌಟ್ಸ್ ಗೈಡ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರೆ ನಿಮ್ಮ ಪ್ರಮಾಣಪತ್ರಗಳನ್ನು ಈಗಲೇ ಹುಡುಕಿ. ಅವು ನಿಮಗೆ ಈ ಕೆಲಸದಲ್ಲಿ ಗೋಲ್ಡನ್ ಟಿಕೆಟ್ ಆಗಬಹುದು. ಸ್ನೇಹಿತರೆ, ದಿನಾಂಕಗಳು ತುಂಬಾ ಮುಖ್ಯ. ಅರ್ಜಿ ಪ್ರಾರಂಭ ದಿನಾಂಕ ಇಪ್ಪತ್ತೊಂದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಇಪ್ಪತ್ತನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಹೀಗಾಗಿ ಸಮಯ ಸೀಮಿತ. ನೀವು ತಡ ಮಾಡಿದರೆ ಅವಕಾಶ ಕೈ ತಪ್ಪಬಹುದು. ಅದಕ್ಕಾಗಿ ತಕ್ಷಣವೇ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಅರ್ಜಿ ಪ್ರಾರಂಭಿಸಿ. ಈ ಬಾರಿ ರೈಲ್ವೆ ಮಂಡಳಿ ಕೊಟ್ಟಿದೆ ಒಂದು ಸಿಹಿ ಸರ್ಪ್ರೈಸ್: ಅರ್ಜಿ ಶುಲ್ಕ ಇಲ್ಲ. ಹೌದು ಸ್ನೇಹಿತರೆ, ಸಂಪೂರ್ಣ ಉಚಿತವಾಗಿ ನೀವು ಅರ್ಜಿ ಸಲ್ಲಿಸಬಹುದು. ಅಂದರೆ ಸರ್ಕಾರಿ ಉದ್ಯೋಗದ ಅವಕಾಶ ಜೊತೆಗೆ ಯಾವುದೇ ಫೀ ಇಲ್ಲ. ಡಬಲ್ ಸಿಹಿ ಸುದ್ದಿ. ಹೆಚ್ಚಿನವರು ಕೇಳುವ ಮೊದಲ ಪ್ರಶ್ನೆ, ವೇತನ ಎಷ್ಟು ಸಿಗುತ್ತದೆ? ಈ ಹುದ್ದೆಗಳ ವೇತನ ರೈಲ್ವೆ ವೇತನ ಶ್ರೇಣಿ ಪ್ರಕಾರ ನೀಡಲಾಗುತ್ತದೆ. ಅಂದರೆ ನೀವು ರೈಲ್ವೆಯ ಶ್ರೇಣಿಯಲ್ಲಿ ಕೆಲಸ ಮಾಡಿದರೆ ಸರಕಾರಿ ಸೌಲಭ್ಯಗಳು, ಪೆನ್ಷನ್, ವೈದ್ಯಕೀಯ, ಪ್ರಯಾಣ ಸೌಲಭ್ಯ ಎಲ್ಲವೂ ಸಿಗುತ್ತದೆ. ಹೀಗಾಗಿ ಇದು ಕೇವಲ ಉದ್ಯೋಗವಲ್ಲ, ಜೀವನದ ಭದ್ರತೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಒಂದು, ಲಿಖಿತ ಪರೀಕ್ಷೆ, ರಿಟನ್ ಟೆಸ್ಟ್. ಎರಡು, ಸಂದರ್ಶನ.
ಲಿಖಿತ ಪರೀಕ್ಷೆಯಲ್ಲಿ ಸಾಮಾನ್ಯ ವಿಷಯಗಳು, ಸಾಮಾನ್ಯ ತಿಳುವಳಿಕೆ, ಗಣಿತ, ರೈಲ್ವೆ ಬಗ್ಗೆ ಮೂಲಭೂತ ಮಾಹಿತಿ ಮತ್ತು ಸ್ಕೌಟ್ಸ್ ಗೈಡ್ಸ್ ಚಟುವಟಿಕೆಗಳ ಕುರಿತು ಪ್ರಶ್ನೆಗಳು. ಸಂದರ್ಶನದಲ್ಲಿ ನಿಮ್ಮ ಸ್ಕೌಟಿಂಗ್ ಅನುಭವ, ತಂಡದ ಕೆಲಸದ ಮನೋಭಾವ ಮತ್ತು ಶಿಸ್ತಿನ ಬಗ್ಗೆ ಪ್ರಶ್ನೆಗಳು ಕೇಳಬಹುದು. ಸ್ನೇಹಿತರೆ, ಆತ್ಮವಿಶ್ವಾಸದಿಂದ ಮಾತನಾಡಿ. ರೈಲ್ವೆ ವಿಭಾಗಕ್ಕೆ ಬೇಕಾದುದು ಕೇವಲ ಅಂಕಗಳಲ್ಲ, ಸೇವಾ ಮನೋಭಾವವೂ ಆಗಿದೆ. ಈಗ ನೋಡೋಣ ಹೇಗೆ ಅರ್ಜಿ ಸಲ್ಲಿಸಬೇಕು. ಒಂದು, ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಎರಡು, ರಿಕ್ರೂಟ್ಮೆಂಟ್ ವಿಭಾಗ ಕ್ಲಿಕ್ ಮಾಡಿ. ಮೂರು, Scouts and Guides Quota ಎರಡು ಸಾವಿರದ ಇಪ್ಪತ್ತೈದು ಅಧಿಸೂಚನೆಯನ್ನು ಓದಿ. ನಾಲ್ಕು, ನಿಮ್ಮ ಅರ್ಹತೆ ಪರಿಶೀಲಿಸಿ. ಐದು, ಅಪ್ಲೈ ಆನ್ಲೈನ್ ಲಿಂಕ್ ತೆರೆಯಿರಿ. ಆರು, ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ನಮೂದಿಸಿ. ಏಳು, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಎಂಟು, ಸಬ್ಮಿಟ್ ಕ್ಲಿಕ್ ಮಾಡಿ ಮತ್ತು ಪ್ರಿಂಟ್ ತೆಗೆದುಕೊಳ್ಳಿ. ಅದು ಮುಂದೆ ಬೇಕಾಗಬಹುದು. ಸ್ನೇಹಿತರೆ, ನೈಋತ್ಯ ರೈಲ್ವೆ ಕೇವಲ ಒಂದು ಸಂಸ್ಥೆಯಲ್ಲ, ಅದು ಸಾವಿರಾರು ಜನರ ಜೀವನವನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು ಮುಂತಾದ ಪ್ರದೇಶಗಳಲ್ಲಿ ರೈಲ್ವೆ ಅಭಿವೃದ್ಧಿಗೆ ಈ ಮಂಡಳಿ ಕೊಡುಗೆ ನೀಡುತ್ತಿದೆ. ನೀವು ಈ ಸಂಸ್ಥೆಯ ಭಾಗವಾದರೆ ಅದು ಕೇವಲ ಕೆಲಸವಲ್ಲ, ಅದು ರಾಷ್ಟ್ರ ಸೇವೆ. ಸ್ನೇಹಿತರೆ, ನಾವು ಜೀವನದಲ್ಲಿ ಅನೇಕ ಅವಕಾಶಗಳನ್ನು ಕಾಣುತ್ತೇವೆ. ಆದರೆ ಸರ್ಕಾರಿ ಉದ್ಯೋಗದಂಥ ಅವಕಾಶಗಳು ತುಂಬಾ ಅಪರೂಪ. ನೀವು ಇಂದು ಅರ್ಜಿ ಹಾಕದಿದ್ದರೆ ನಾಳೆ ವಿಷಾದಿಸುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬದ ಕನಸು, ನಿಮ್ಮ ಭವಿಷ್ಯದ ಭದ್ರತೆ ಇವೆಲ್ಲವೂ ನಿಮ್ಮ ಕೈಯಲ್ಲಿದೆ. ಹೀಗಾಗಿ ತಡ ಮಾಡಬೇಡಿ. ಇಂದೇ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಅರ್ಜಿ ಸಲ್ಲಿಸಿ ಮತ್ತು ನಿಮ್ಮ ಸರ್ಕಾರಿ ಉದ್ಯೋಗದ ಪ್ರಯಾಣವನ್ನು ಪ್ರಾರಂಭಿಸಿ. ಅರ್ಜಿ ಸಲ್ಲಿಸುವ ಮೊದಲು ನಿಮ್ಮ ಎಲ್ಲಾ ದಾಖಲೆಗಳು ಸರಿಯಾಗಿದೆಯೇ ಎಂದು ಪರಿಶೀಲಿಸಿ. ಫೋಟೋ ಮತ್ತು ಸಹಿ ಅಪ್ಲೋಡ್ ಮಾಡುವಾಗ ಗಾತ್ರದ ಮಿತಿ ಗಮನಿಸಿ. ಪರೀಕ್ಷೆಗೆ ತಯಾರಿ ಪ್ರಾರಂಭಿಸಿ. ಹಿಂದಿನ ವರ್ಷಗಳ ಪ್ರಶ್ನೆಪತ್ರಿಕೆಗಳನ್ನು ನೋಡಿ. ನಿಮ್ಮ ಸ್ಕೌಟ್ಸ್ ಗೈಡ್ಸ್ ಅನುಭವವನ್ನು ಹೈಲೈಟ್ ಮಾಡಿ. ಸ್ನೇಹಿತರೆ, ಇದು ನಿಮ್ಮ ಸಮಯ. ನೈಋತ್ಯ ರೈಲ್ವೆ ನೀಡುತ್ತಿರುವ ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ನಿಮ್ಮ ಕನಸುಗಳನ್ನು ನಿಜ ಮಾಡಲು ಇಂದೇ ಹೆಜ್ಜೆ ಇಡಿ. ರೈಲ್ವೆ ಕೆಲಸವು ಕೇವಲ ವೇತನವಲ್ಲ, ಅದು ಗೌರವ, ಸೇವೆ ಮತ್ತು ಭವಿಷ್ಯದ ಭದ್ರತೆ. ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೊಸ ಸರ್ಕಾರಿ ಉದ್ಯೋಗ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಹೊಸ ಉದ್ಯೋಗದ ಆಶಯದೊಂದಿಗೆ. ಹಲೋ ನನ್ನ ಪ್ರೀತಿಯ ಸ್ನೇಹಿತರೆ, ಇಂದು ನಾನು ನಿಮಗಾಗಿ ತಂದಿದ್ದೇನೆ ಒಂದು ಸಿಹಿ ಸುದ್ದಿ. ನೈಋತ್ಯ ರೈಲ್ವೆ ಅಂದರೆ South Western Railway Recruitment ಎರಡು ಸಾವಿರದ ಇಪ್ಪತ್ತೈದು ಇದರ ಕುರಿತಾದ ಹೊಸ ಸರ್ಕಾರಿ ಉದ್ಯೋಗ ಅಧಿಸೂಚನೆ. ಹೌದು ಸ್ನೇಹಿತರೆ, ನಿಮ್ಮ ಸರ್ಕಾರಿ ಉದ್ಯೋಗದ ಕನಸು ಇಂದು ನಿಜವಾಗಬಹುದು. ಪ್ರತಿ ವರ್ಷ ಸಾವಿರಾರು ಯುವಕರು ಸರ್ಕಾರಿ ಉದ್ಯೋಗಕ್ಕಾಗಿ ತವಕಿಸುತ್ತಾರೆ. ಅದರಲ್ಲೂ ರೈಲ್ವೆ ಕೆಲಸ ಎಂದರೆ ಜನರ ಕನಸು. ನೈಋತ್ಯ ರೈಲ್ವೆ ಭಾರತ ಸರ್ಕಾರದ ರೈಲ್ವೆ ವಿಭಾಗ. ಇದರ ಕೇಂದ್ರ ಕಚೇರಿ ಹುಬ್ಬಳ್ಳಿ, ಕರ್ನಾಟಕದಲ್ಲಿದೆ.
ಈ ಬಾರಿ ರೈಲ್ವೆ ಮಂಡಳಿ ಹೊರತಂದಿದೆ ಒಂದು ವಿಶೇಷ ನೇಮಕಾತಿ ಅಧಿಸೂಚನೆ, ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟಾ ಅಡಿ ಹುದ್ದೆಗಳ ಭರ್ತಿ. ಇದೊಂದು ಅದ್ಭುತ ಅವಕಾಶ, ವಿಶೇಷವಾಗಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಯುವಕರಿಗೆ. ಮೊದಲು ಹುದ್ದೆಗಳ ಬಗ್ಗೆ ಮಾತನಾಡೋಣ. ಹುದ್ದೆಯ ಹೆಸರು ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟಾ. ಒಟ್ಟು ಹುದ್ದೆಗಳ ಸಂಖ್ಯೆ ಹನ್ನೊಂದು. ಉದ್ಯೋಗ ಸ್ಥಳ ಹುಬ್ಬಳ್ಳಿ, ಕರ್ನಾಟಕ. ಅಧಿಕೃತ ವೆಬ್ಸೈಟ್ dot R R dot in. ನೀವು ಕೇಳಬಹುದು, ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟಾ ಎಂದರೇನು? ಅದಕ್ಕೆ ಸರಳ ಉತ್ತರ: ಸ್ಕೌಟಿಂಗ್ ಮತ್ತು ಗೈಡಿಂಗ್ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದವರಿಗೆ ರೈಲ್ವೆ ಮಂಡಳಿಯಲ್ಲಿ ನೀಡುವ ಒಂದು ವಿಶೇಷ ಕೋಟ. ಅಂದರೆ ನೀವು ನಿಮ್ಮ ಸೇವಾ ಮನೋಭಾವವನ್ನು ತೋರಿಸಿದ್ದರೆ ಈಗ ಅದಕ್ಕೆ ಪ್ರತಿಫಲವಾಗಿ ಸರ್ಕಾರಿ ಉದ್ಯೋಗ ನಿಮಗಾಗಿ ಕಾದಿದೆ. ಇಲ್ಲಿ ಮುಖ್ಯವಾದ ಅಂಶ ವಿದ್ಯಾರ್ಹತೆ. ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳು ಅಧಿಸೂಚನೆಯಲ್ಲಿ ಉಲ್ಲೇಖಿಸಿದ ಶೈಕ್ಷಣಿಕ ಅರ್ಹತೆಗಳನ್ನು ಪೂರ್ಣಗೊಳಿಸಿರಬೇಕು. ಹುದ್ದೆಯ ಪ್ರಕಾರ ಬೇರೆ ಬೇರೆ ವಿದ್ಯಾರ್ಹತೆಗಳು ಇರಬಹುದು. ಉದಾಹರಣೆಗೆ, ಕೆಲ ಹುದ್ದೆಗಳಿಗೆ ಹತ್ತನೇ ತರಗತಿ ಅಥವಾ ಪಿಯುಸಿ, ಕೆಲವು ಹುದ್ದೆಗಳಿಗೆ ಡಿಪ್ಲೊಮಾ ಅಥವಾ ಪದವಿ ಅಗತ್ಯ. ಇದಕ್ಕೆ ಜೊತೆಗೆ ನೀವು ಸ್ಕೌಟ್ಸ್ ಗೈಡ್ಸ್ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಪ್ರಮಾಣಪತ್ರಗಳನ್ನು ಹೊಂದಿರಬೇಕು. ನೀವು ಶಾಲೆ ಅಥವಾ ಕಾಲೇಜಿನಲ್ಲಿ ಸ್ಕೌಟ್ಸ್ ಗೈಡ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರೆ ನಿಮ್ಮ ಪ್ರಮಾಣಪತ್ರಗಳನ್ನು ಈಗಲೇ ಹುಡುಕಿ. ಅವು ನಿಮಗೆ ಈ ಕೆಲಸದಲ್ಲಿ ಗೋಲ್ಡನ್ ಟಿಕೆಟ್ ಆಗಬಹುದು. ಸ್ನೇಹಿತರೆ, ದಿನಾಂಕಗಳು ತುಂಬಾ ಮುಖ್ಯ. ಅರ್ಜಿ ಪ್ರಾರಂಭ ದಿನಾಂಕ ಇಪ್ಪತ್ತೊಂದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಇಪ್ಪತ್ತನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಹೀಗಾಗಿ ಸಮಯ ಸೀಮಿತ. ನೀವು ತಡ ಮಾಡಿದರೆ ಅವಕಾಶ ಕೈ ತಪ್ಪಬಹುದು. ಅದಕ್ಕಾಗಿ ತಕ್ಷಣವೇ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಅರ್ಜಿ ಪ್ರಾರಂಭಿಸಿ. ಈ ಬಾರಿ ರೈಲ್ವೆ ಮಂಡಳಿ ಕೊಟ್ಟಿದೆ ಒಂದು ಸಿಹಿ ಸರ್ಪ್ರೈಸ್: ಅರ್ಜಿ ಶುಲ್ಕ ಇಲ್ಲ. ಹೌದು ಸ್ನೇಹಿತರೆ, ಸಂಪೂರ್ಣ ಉಚಿತವಾಗಿ ನೀವು ಅರ್ಜಿ ಸಲ್ಲಿಸಬಹುದು. ಅಂದರೆ ಸರ್ಕಾರಿ ಉದ್ಯೋಗದ ಅವಕಾಶ ಜೊತೆಗೆ ಯಾವುದೇ ಫೀ ಇಲ್ಲ. ಡಬಲ್ ಸಿಹಿ ಸುದ್ದಿ. ಹೆಚ್ಚಿನವರು ಕೇಳುವ ಮೊದಲ ಪ್ರಶ್ನೆ, ವೇತನ ಎಷ್ಟು ಸಿಗುತ್ತದೆ? ಈ ಹುದ್ದೆಗಳ ವೇತನ ರೈಲ್ವೆ ವೇತನ ಶ್ರೇಣಿ ಪ್ರಕಾರ ನೀಡಲಾಗುತ್ತದೆ. ಅಂದರೆ ನೀವು ರೈಲ್ವೆಯ ಶ್ರೇಣಿಯಲ್ಲಿ ಕೆಲಸ ಮಾಡಿದರೆ ಸರಕಾರಿ ಸೌಲಭ್ಯಗಳು, ಪೆನ್ಷನ್, ವೈದ್ಯಕೀಯ, ಪ್ರಯಾಣ ಸೌಲಭ್ಯ ಎಲ್ಲವೂ ಸಿಗುತ್ತದೆ. ಹೀಗಾಗಿ ಇದು ಕೇವಲ ಉದ್ಯೋಗವಲ್ಲ, ಜೀವನದ ಭದ್ರತೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಒಂದು, ಲಿಖಿತ ಪರೀಕ್ಷೆ, ರಿಟನ್ ಟೆಸ್ಟ್. ಎರಡು, ಸಂದರ್ಶನ. ಲಿಖಿತ ಪರೀಕ್ಷೆಯಲ್ಲಿ ಸಾಮಾನ್ಯ ವಿಷಯಗಳು, ಸಾಮಾನ್ಯ ತಿಳುವಳಿಕೆ, ಗಣಿತ, ರೈಲ್ವೆ ಬಗ್ಗೆ ಮೂಲಭೂತ ಮಾಹಿತಿ ಮತ್ತು ಸ್ಕೌಟ್ಸ್ ಗೈಡ್ಸ್ ಚಟುವಟಿಕೆಗಳ ಕುರಿತು ಪ್ರಶ್ನೆಗಳು. ಸಂದರ್ಶನದಲ್ಲಿ ನಿಮ್ಮ ಸ್ಕೌಟಿಂಗ್ ಅನುಭವ, ತಂಡದ ಕೆಲಸದ ಮನೋಭಾವ ಮತ್ತು ಶಿಸ್ತಿನ ಬಗ್ಗೆ ಪ್ರಶ್ನೆಗಳು ಕೇಳಬಹುದು. ಸ್ನೇಹಿತರೆ, ಆತ್ಮವಿಶ್ವಾಸದಿಂದ ಮಾತನಾಡಿ.
ರೈಲ್ವೆ ವಿಭಾಗಕ್ಕೆ ಬೇಕಾದುದು ಕೇವಲ ಅಂಕಗಳಲ್ಲ, ಸೇವಾ ಮನೋಭಾವವೂ ಆಗಿದೆ. ಈಗ ನೋಡೋಣ ಹೇಗೆ ಅರ್ಜಿ ಸಲ್ಲಿಸಬೇಕು. ಒಂದು, ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಎರಡು, ರಿಕ್ರೂಟ್ಮೆಂಟ್ ವಿಭಾಗ ಕ್ಲಿಕ್ ಮಾಡಿ. ಮೂರು, Scouts and Guides Quota ಎರಡು ಸಾವಿರದ ಇಪ್ಪತ್ತೈದು ಅಧಿಸೂಚನೆಯನ್ನು ಓದಿ. ನಾಲ್ಕು, ನಿಮ್ಮ ಅರ್ಹತೆ ಪರಿಶೀಲಿಸಿ. ಐದು, ಅಪ್ಲೈ ಆನ್ಲೈನ್ ಲಿಂಕ್ ತೆರೆಯಿರಿ. ಆರು, ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ನಮೂದಿಸಿ. ಏಳು, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಎಂಟು, ಸಬ್ಮಿಟ್ ಕ್ಲಿಕ್ ಮಾಡಿ ಮತ್ತು ಪ್ರಿಂಟ್ ತೆಗೆದುಕೊಳ್ಳಿ. ಅದು ಮುಂದೆ ಬೇಕಾಗಬಹುದು. ಸ್ನೇಹಿತರೆ, ನೈಋತ್ಯ ರೈಲ್ವೆ ಕೇವಲ ಒಂದು ಸಂಸ್ಥೆಯಲ್ಲ, ಅದು ಸಾವಿರಾರು ಜನರ ಜೀವನವನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು ಮುಂತಾದ ಪ್ರದೇಶಗಳಲ್ಲಿ ರೈಲ್ವೆ ಅಭಿವೃದ್ಧಿಗೆ ಈ ಮಂಡಳಿ ಕೊಡುಗೆ ನೀಡುತ್ತಿದೆ. ನೀವು ಈ ಸಂಸ್ಥೆಯ ಭಾಗವಾದರೆ ಅದು ಕೇವಲ ಕೆಲಸವಲ್ಲ, ಅದು ರಾಷ್ಟ್ರ ಸೇವೆ. ಸ್ನೇಹಿತರೆ, ನಾವು ಜೀವನದಲ್ಲಿ ಅನೇಕ ಅವಕಾಶಗಳನ್ನು ಕಾಣುತ್ತೇವೆ. ಆದರೆ ಸರ್ಕಾರಿ ಉದ್ಯೋಗದಂಥ ಅವಕಾಶಗಳು ತುಂಬಾ ಅಪರೂಪ. ನೀವು ಇಂದು ಅರ್ಜಿ ಹಾಕದಿದ್ದರೆ ನಾಳೆ ವಿಷಾದಿಸುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬದ ಕನಸು, ನಿಮ್ಮ ಭವಿಷ್ಯದ ಭದ್ರತೆ ಇವೆಲ್ಲವೂ ನಿಮ್ಮ ಕೈಯಲ್ಲಿದೆ. ಹೀಗಾಗಿ ತಡ ಮಾಡಬೇಡಿ. ಇಂದೇ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಅರ್ಜಿ ಸಲ್ಲಿಸಿ ಮತ್ತು ನಿಮ್ಮ ಸರ್ಕಾರಿ ಉದ್ಯೋಗದ ಪ್ರಯಾಣವನ್ನು ಪ್ರಾರಂಭಿಸಿ. ಅರ್ಜಿ ಸಲ್ಲಿಸುವ ಮೊದಲು ನಿಮ್ಮ ಎಲ್ಲಾ ದಾಖಲೆಗಳು ಸರಿಯಾಗಿದೆಯೇ ಎಂದು ಪರಿಶೀಲಿಸಿ. ಫೋಟೋ ಮತ್ತು ಸಹಿ ಅಪ್ಲೋಡ್ ಮಾಡುವಾಗ ಗಾತ್ರದ ಮಿತಿ ಗಮನಿಸಿ. ಪರೀಕ್ಷೆಗೆ ತಯಾರಿ ಪ್ರಾರಂಭಿಸಿ. ಹಿಂದಿನ ವರ್ಷಗಳ ಪ್ರಶ್ನೆಪತ್ರಿಕೆಗಳನ್ನು ನೋಡಿ. ನಿಮ್ಮ ಸ್ಕೌಟ್ಸ್ ಗೈಡ್ಸ್ ಅನುಭವವನ್ನು ಹೈಲೈಟ್ ಮಾಡಿ. ಸ್ನೇಹಿತರೇ, ಇದು ನಿಮ್ಮ ಸಮಯ. ನೈಋತ್ಯ ರೈಲ್ವೆ ನೀಡುತ್ತಿರುವ ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ನಿಮ್ಮ ಕನಸುಗಳನ್ನು ನಿಜ ಮಾಡಲು ಇಂದೇ ಹೆಜ್ಜೆ ಇಡಿ. ರೈಲ್ವೆ ಕೆಲಸವು ಕೇವಲ ವೇತನವಲ್ಲ, ಅದು ಗೌರವ, ಸೇವೆ ಮತ್ತು ಭವಿಷ್ಯದ ಭದ್ರತೆ. ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೊಸ ಸರ್ಕಾರಿ ಉದ್ಯೋಗ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ, ಹೊಸ ಉದ್ಯೋಗದ ಆಶಯದೊಂದಿಗೆ.